ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದಲ್ಲಿ ವಿದ್ಯುತ್ ಕಣ್ಣ ಮುಚ್ಚಾಲೆ, ತಳಕು ಬೆಸ್ಕಾಂ ಕಚೇರಿ ಎದುರು ರೈತರು ಮುತ್ತಿಗೆ. ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ತಳಕು ಬೆಸ್ಕಾಂ ಕಚೇರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಮುತ್ತಿಗೆ ಹಾಕಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಆರ್ ಬಿ ನಿಜಲಿಂಗಪ್ಪ ಹಿರೇಹಳ್ಳಿ ಅವರು ಮಾತನಾಡಿದರು. ಬೆಸ್ಕಾಂ ಕಚೇರಿ ವ್ಯಾಪ್ತಿಯಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ಹಗಲಿನಲ್ಲಿ ಒಂದು ಗಂಟೆಯೂ ವಿದ್ಯುತ್ ಸರಬರಾಜು ಆಗ್ತಾ ಇಲ್ಲ, ಬೆಳೆಗಳು ಒಣಗ್ತಾ ಇದ್ದು ಹಗಲು ವಿದ್ಯುತ್ ಸರಬರಾಜು ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದರು. ಇದಕ್ಕೆ ಉತ್ತರಿಸಿದ ತಳಕು ಎಡಬ್ಲ್ಯೂ ಮಮತಾ ಅವರು, ತಾಂತ್ರಿಕ ಕಾರಣಗಳಿಂದ ವಿದ್ಯುತ್ ಅಡಚಣೆ ಆಗ್ತಾ ಇದ್ದು ಇನ್ನೆರಡು ದಿನಗಳಲ್ಲಿ ಹಗಲು ವಿದ್ಯುತ್ ಪೂರೈಸುತ್ತೇವೆ ಅಂತ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಅವರು, ಸುಮಾರು ವರ್ಷಗಳಿಂದ ಲೈನ್ಮ್ಯಾನ್ಗಳು ಒಂದೇ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದು ಅಂತವರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತ ಒತ್ತಾಯಿಸಿದರು. ಜಿಲ್ಲಾಧ್ಯಕ್ಷರಾದ ಡಿಎಸ್ ಹಳ್ಳಿ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ತ್ವರಿತಗತಿಯಲ್ಲಿ ಸುಟ್ಟ ವಿದ್ಯುತ್ ಪರಿವರ್ತಕಗಳನ್ನು ಬದಲಾಯಿಸಿ ಕೊಡಬೇಕು ಅಂತ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ರೈತ ಮುಖಂಡರಾದ ಎನ್ ಬಸವರಾಜಪ್ಪ, ಮುದ್ದಾಪುರ ನಾಗಣ್ಣ, ಮುದ್ದಾಪುರ ಮಂಜಣ್ಣ, ಎಸ್ ರವಿಕುಮಾರ್, ಚಿಕ್ಕಹಳ್ಳಿ ರಂಗಾರೆಡ್ಡಿ, ಬಸವರಾಜ್, ಹರ್ಷ ಬಸವರೆಡ್ಡಿ, ನೂರಾರು ರೈತರು ಭಾಗವಹಿಸಿದರು.
ಏನು ವಿಚಾರ ಐತೆ ಮಾತಾಡಿ ಅದನ್ನ ಅನುಕೂಲ ಮಾಡ್ಬೇಕು. ಹಾ, ಏನೇ ಸೊಬು ಬೆಳೆದ್ರು ಇವತ್ತಿನಿಂದಲೇ ಸ್ಟಾರ್ಟು. ಅಲ್ಲಿರೋ ಅಕ್ಕಿ ಐತೆ, ಉಳಿದಿರೋ ದವಸ ಐತೆ, ಇಲ್ಲೇನೆ ಸ್ಟಾರ್ಟ್ ಮಾಡ್ತೀವಿ ನಾವು. ತೊಂದರೆ ಅನುಭವಿಸ್ಕೊಂಡು ಎದ್ದೋಗ ನಮ್ಮ ಮಕ್ಕಳಲ್ಲ. ನೀವು ಕೆಲಸ ಆಗುತ್ತೆ, ಅದ್ಯಾಕಾಗಲ್ಲ? ಕರೆಸ್ರಿ, ನಿಮ್ಮ ನಿಮ್ಮಿಂದ ಆಗಲ್ಲ ಅಂದ್ರೆ ಬೇರೆ ಮೇಲಧಿಕಾರಿಗಳು ಕರೆಸ್ರಿ ಅಂತೇಳಿ ಇಲ್ಲಿಯವರೆಗೆ ಮಾತಾಡೋ ಅವಕಾಶ ಕೊಟ್ಟಂತ ಮುಂದಿಸ್ತಿ. ನೀವು ಉತ್ತರ ಹೇಳ್ರಿ, ನಮ್ಮ ರೈತರೆಲ್ಲ ಅಹವಾಲುಗಳನ್ನು ಹೇಳ್ತಾರೆ, ಅದ್ರ ಮುಂದೆ ಅನುಕೂಲ ಮಾಡಿಕೊಡಿ.
ಎಲ್ರಿಗೂ ನಮಸ್ಕಾರ. ಈಗ ಬುಕ್ಲೂರಳ್ಳಿ ಫೀಡ್ರು ಓವರ್ಲೋಡ್ ಇದ್ದಿದ್ದನ್ನು ಈಗ ಲೋಡ್ ಬೈಫರ್ಕೇಶನ್ ಮಾಡಿದ್ದಾರೆ. ಬೆಳಿಗ್ಗೆ ಲೋಡ್ ಕಡಿಮೆ ಮಾಡ್ಕೊಂಡಿದ್ದಾರೆ. ಇವಾಗ ಬುಕ್ಲೂರಳ್ಳಿ ಫೀಡ್ರದ್ದು ಒಂದು ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಅಪ್ಪೇನಹಳ್ಳಿ ಫೀಡ್ರದ್ದು ಲೋಡ್ ಜಾಸ್ತಿ ಬರ್ತಾ ಇರೋದ್ರಿಂದ ಲಿಂಕ್ ಲೈನ್ ಮಾಡಬೇಕು ನಾವು. ಲಿಂಕ್ ಲೈನ್ ಕೆಲಸ ಪ್ರಾರಂಭ ಮಾಡ್ತೀವಿ, ಈ ವಾರದಲ್ಲಿ ಪ್ರಾರಂಭ ಮಾಡ್ತೀವಿ. ಸಾಧ್ಯವಾದಷ್ಟು ಇನ್ನೊಂದು ಹದಿನೈದು ದಿನದೊಳಗಡೆ ಕೆಲಸ ಮುಗಿಸ್ಕೊಡ್ತೀವಿ. ಈಗ ಇವೆರಡು ಫೀಡರ್ಸ್ ಓವರ್ಲೋಡ್ ಇರೋದ್ರಿಂದ ಸಪ್ಲೈ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬುಕ್ಲೂರಳ್ಳಿದು ಇವಾಗ ಇವತ್ತು ಸಾಲ್ವ್ ಮಾಡಿದ್ದೀವಿ. ನಮಗೆ ಇನ್ನೊಂದು ಹದಿನೈದು ದಿನ ಅವಕಾಶ ಕೊಟ್ಟರೆ ಇನ್ನೊಂದು ಲಿಂಕ್ ಲೈನ್ ಮಾಡಿಕೊಂಡು ಅಬ್ಬೇನಹಳ್ಳಿ ಫೀಡ್ರದನ್ನು ಕೂಡ ನಿಮ್ಮ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ತೀವಿ.
ಅಲ್ಲಿ ಇದು ಫಸಲು ಕೇಳ್ಬೇಕಲ್ಲ ಮೇಡಮ್ ಅವರೇ, ನೀವೇನು ಹೇಳ್ತೀರಿ?
ಯಾಕಂದರೆ ಅದು ಜಾಸ್ತಿ ಇದೆ ಲಿಂಕ್ ಲೈನ್ ವರ್ಕು, ಸುಮಾರು ಒಂದು ಐದು ಕಿಲೋಮೀಟ್ರ್ ಇದೆ ಅದು ಕೆಲಸ ಮಾಡಲಿಕ್ಕೆ.
ಮಳೆಗಾಲದಲ್ಲಿ ಮಾಡ್ಕೋಬೇಕು.
ಬಡ್ಜೆಟ್ ಜಾಸ್ತಿ ಇದೆ, ಅದೊಂದು ನಲ್ವತ್ತೈದು ಲಕ್ಷದ್ದು ಇದೆ ಅದು. ಹಂಗಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ, ಮಾಡ್ಕೊಡ್ತೀವಿ.
ಏನ್ ಮಾತಾಡ್ಬೇಕು?
ಎರಡು ಗಂಟೆ ಕರೆಂಟ ನೀವು ನೈಟ್ ಕೊಡಕ್ಕೆ ಹೋಗ್ತೀವಿ ಅಂದ್ರೆ ಸರ್ತಿ ಅಂತಮಾಗಿರ್ತೀವಿ ಅಂತ ಒಂದು ಒಂದು ಸರ್ತಿ ಆರು ಗಂಟೆಯಿಂದ ಆರು ಗಂಟೆ ಅವ್ರು ಯಾವ ಮುಲಾಜು ನೋಡಲ್ಲ, ಆರು ಗಂಟೆಯಿಂದ ಆರು ಗಂಟೆ ಮತ್ತೆ ಕರೆಂಟ್ ತೆಗೆದು.
ನಾನು ಹೇಳಿಲ್ಲೇನಪ್ಪ ಅದನ್ನ?
ಅಲ್ಲ ಸುಮ್ಮನೆ.
ಹಾ, ಹೇಳಿಲ್ಲ ಅಂತ ನಾನು.
ಇವೆಲ್ಲ ಕತೆ ನಲವತ್ನಾಲ್ಕು ವರ್ಷ ನಮಗೆ ಈಗಿಗೂ ನಮಗೂ ಸಂಬಂಧ ಎಲ್ಲಾನು ಮಾಡಿದ್ವಿ.
ಹಾ, ಮತ್ತೆ
ಇದೇ ಹೋರಾಟ ದಿಕ್ಕು ತೋರಿಸಿದ್ದು.
ಹಾ. ಇರ್ಲಿ, ಈಗ ಬಾಗ್ಲ ಒಳಗಿರ್ತಾರ ಒಳಗಿರ್ಲಿ, ಹೊರಗಿರ ಹೊರಗಿರ್ಲಿ. ಇದು ದಿನಾಲು ಕಂಠಪಾಠ ಇವರಿಗೆ. ಆ ಲೈನ್ ಮಾಡ್ಬೇಕು, ಹದಿನೈದು ದಿವಸ ಆಗುತ್ತೆ, ಇಪ್ಪತ್ತು ದಿವಸ. ಇವತ್ತಲ್ಲ, ನಲವತ್ನಾಲ್ಕು ವರ್ಷದಿಂದ ನಮ್ಮ ಬೆಳೆ, ನಮ್ಮ ಸಾಲ. ಈಗ ಯಾವ್ದೋ ದಿನ ನೋಡಲ್ಲ, ಯಾವ ಯಾವ್ದೋ ಸಾಲ ಮಾಡಿದ ರೈತರೆಲ್ಲ ಅವರು ಸಾಲಗಾರ ಕಾಟಕ್ಕೆ ಸಾಯ್ತಾ ಇದ್ದಾರೆ.
ಊರ್ ಬಿಟ್ಟು ಹೋಗ್ತಾರೆ.
ಊರು ಬಿಟ್ಟು ಹೋಗ್ತಾರೆ, ಸಾಯ್ತಾ ಇದ್ದಾರೆ.
ಆಯ್ತದೆ.
ಈಗ ಅಲ್ಲೇ ಸಾಯಲ್ಲ, ಅದ್ರಾಗ ಏನೈತೆ? ಸರ್ಕಾರ ಇದು ಕಿರುಕುಳದಿಂದ ಸಾಯಲಿ ಅಂತ ಹೇಳ್ಕೊಂತಿದ್ವಿ. ಇಲ್ಲಿ ಸ- ಸ- ಇದು ಮಾಡಿಲ್ಲ ಇನ್ನು. ಈ ಕತೆ ಕೇಳಿದ್ರೆ ಅಲ್ಲಿ ಬೆಳೆ ಕೇಳ್ಬೇಕಲ್ಲ, ಸಾಲಗಾರ ಕೇಳ್ಬೇಕಲ್ಲ.
ಈ ಬಿಸಿಲಿಗೆ ಹದಿನೈದು ದಿನಕ್ಕೆ ಒಣಗಿ ಹೋಗ್ತವೆ.
ಎರಡು ದಿನದೊಳಗಡೆ ಲಿಂಕ್ ಲೈನ್ ಕೆಲಸ ಸ್ಟಾರ್ಟ್ ಮಾಡಿಸ್ತೀವಿ ನಾವು. ಈ ಸರ್ಗೂ ಹೇಳಿದ್ದೀವಿ. ಈಗ ಬುಕ್ಲೂರಳ್ಳಿದು ಲೋಡ್ ಬೈಫರ್ಗೇಟ್ ಮಾಡಿದ್ದೀವಿ.
ಹೆಂಗ್ ಮಾಡಿದ್ರೆ ಅದು?
ಸಿಕ್ಸ್ಟಿ ಆಮ್ಸ್ ಲೋಡ್ ಆ ಕಡೆಗೆ ಹಾಕಿದ್ದೀವಿ ಗೌರ್ ಸಮುದ್ರದ.
ವಿಜಯಕರ.
ಹಾಂ, ಮೂವತ್ತು ಆಮ್ಸ್ ಆ ಕಡೆಗೆ ಹಾಕೊಂಡಿದ್ದೀವಿ.
ವೋಲ್ಟೇಜ್ ಇರಲ್ಲ ಮೇಡಮ್.
ಮೇಡಮ್, ಇವಾಗ ನೀವು ಅಕ್ರಮ ಸಕ್ರಮದಲ್ಲಿ ಆಗಿರ್ತಾವ ಟಿ ಸಿ, ಇನ್ನು ಯಾಕೆ ಚಾರ್ಜ್ ಮಾಡ್ತಾ ಇಲ್ಲ ನೀವು?
ಅಪ್ರೂವಲ್ ತಗೊಂಡ್ ಮಾಡ್ತೀವಿ, ಅಪ್ರೂವಲ್ ತಗೊಂಡ್ ಮಾಡ್ತೀವಿ.
ಅಲ್ಲ ಮೇಡಮ್, ಅಕ್ರಮ ಸಕ್ರಮ
ಎಷ್ಟು ದಿನ ಆಗಿದೆ ಕೆಲಸ ಆಗಿ? ಎಷ್ಟು? ಒಂದು ಹದಿನೈದರಿಂದ ಇಪ್ಪತ್ತು.
ಐದು ತಿಂಗಳಾಗಿದೆ ಮೇಡಮ್.
ಐದು
ಐದು ತಿಂಗಳಾಗಿದೆ ಚಾರ್ಜ್ ಮಾಡಿದ್ರೆ.
ಐದು ತಿಂಗಳಾದ್ರೆ
ಐದು ತಿಂಗಳಾಗಿದೆ ಮಾಡಿ.
ಯಾವ ಊರು?
ಚಿಕ್ಕಳ್ಳಿ.
ಕರ್ಸ್ರಿ, ನಿಮ್ಮ ಹೆಸರು ಕರ್ಸ್ರಿ.
ಇನ್ನೊಂದು ಮೇಡಮ್ ಅದೇ ಒಂದು ಎರಡು ತಿಂಗಳಿಂದ ಫೋನ್ ಮಾಡ್ತಾ ಇದ್ವಿ, ನಿಮಗೂ ಮಾಡಿದ್ವಿ. ನಿಮಗೂ ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ವಿ. ಮತ್ತೆ ಎಸ್ ಮಾಡಿದ್ವಿ, ಸ್ಟೇಷನ್ಗೆ ಮಾಡಿದ್ವಿ. ಸ್ಟೇಷನ್ಗೆ ಮಾಡಿದ್ರೆ ನಿಮ್ಮ ಹೆಸರು ಕೇಳಪ್ಪ ಅಂತಾರೆ.
ಕರೆಸ್ತೀನಿ, ಐದು ತಿಂಗಳಗಟ್ಲೆ ಯಾವ ಪೆಂಡಿಂಗ್?
ಐದು ತಿಂಗಳಾಗಿದೆ ಮೇಡಮ್.
ಹಲೋ, ಚಿಕ್ಕಳ್ಳಿದು ಯಾವ್ದೋ ಟಿ ಸಿ ಐದು ತಿಂಗಳಾದ್ರೂ ಚಾರ್ಜ್ ಮಾಡಿಲ್ಲ ಅಂತ ಹೇಳ್ತಿದಾರಲ್ಲ.
ಯಾರು ಅರ್ಜಿ ಕೊಡಂತ?